ನಮಸ್ಕಾರ, ಬೃಹತ್ ಜಾತಕಂ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಕಿತಾ ಜೈನ್. ವೀಕ್ಷಕರು, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಶ್ರೀ ಆಚಾರ್ಯ ಗುರುಜಿ ಅವರು. ಬನ್ನಿ ಹಾಗಾದ್ರೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಜಿ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರ್ಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ಗುರುಜಿ, ನಮಗೆ ಪ್ರತಿದಿನವೂ ಕೂಡ ಒಂದಲ್ಲ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಬಂದಿದ್ದೀರಾ. ಇವತ್ತು ಮೊದಲನೆಯ ದಿನ, ಮೊದಲು ಪಂಚಾಂಗದ ವಿಚಾರ ಯಾವ ರೀತಿಯಾಗಿದೆ ಗುರುಜಿ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರಣಂಚೈವ ಸರ್ವಂ ವಿಷ್ಣುಮಯಂ ಜಗತ್. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು. ನೋಡಿ, ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಠಣವನ್ನು ಮಾಡೋದ್ರಿಂದ ಕೂಡ ಅನೇಕ ಫಲ ಸಿಗುವಂಥದ್ದಾಗುತ್ತೆ. ಆ ದಿನ ಕೂಡ ಅಭಿವೃದ್ಧಿಯ ಸಂಕೇತ ಅಂತ. ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡೋಣ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಶರದೃತು, ಕಾರ್ತೀಕ ಮಾಸ, ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿ ಇವತ್ತು ಸೋಮವಾರ ಬಂದಿರುವಂಥದ್ದು ತುಂಬ ವಿಶೇಷವಾಗಿರುವಂತಹ ದಿನ ಆಗಿರುತ್ತೆ. ಮತ್ತೆ ಮೂಲ ನಕ್ಷತ್ರ ಕೂಡ ಇವತ್ತು ನೋಡ್ಬೋದು. ಇನ್ನು ಅತಿಗಂಡ ಯೋಗ ಕೌಲವಕರಣವನ್ನು ಈ ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದಾಗಿದೆ. ಇನ್ನು ರಾಹುಕಾಲ ಹಾಗೆ ಯಮಗಂಡ ಕಾಲಗಳು ತುಂಬ ವಿಶೇಷವಾಗಿರುವಂತಹ ಸಮಯಗಳು ಅಂತ ಹೇಳ್ತಾರೆ. ನೋಡಿ, ಯಾವುದೇ ಒಂದು ಶುಭ ಕಾರ್ಯಗಳನ್ನು ಅಥವಾ ಶುಭ ಪ್ರಯಾಣಾದಿಗಳನ್ನು ಈ ರಾಹುಕಾಲ ಮತ್ತೆ ಈ ಯಮಗಂಡ ಕಾಲದಲ್ಲಿ ಪ್ರಾರಂಭ ಮಾಡಬಾರ್ದು ಅಂತ ಹೇಳುತ್ತೆ. ಅಥವಾ ಏನಾದರೂ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಾಗಲೂ ಕೂಡ ಈ ರಾಹುಕಾಲ ಯಮಗಂಡ ಕಾಲಗಳನ್ನು ತ್ಯಜಿಸಬೇಕು ಅಂತ ಹೇಳ್ತಾರೆ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡಿದಾಗ ಈ ದಿನ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಎಂಟು ನಿಮಿಷದವರೆಗೆ ರಾಹುಕಾಲವನ್ನು ನೋಡ್ಬೋದು. ಯಮಗಂಡ ಕಾಲ ಹತ್ತು ಗಂಟೆ ಮೂವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂರು ನಿಮಿಷದವರೆಗೆ ಈ ದಿನ ಯಮಗಂಡ ಕಾಲವನ್ನು ಕೂಡ ನೋಡ್ಕೊಳ್ಬೋದು. ಇನ್ನು ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತ ಒಂದು ನಿಮಿಷದಿಂದ ಎರಡು ಗಂಟೆ ಐವತ್ತ ಒಂಬತ್ತು ನಿಮಿಷದವರೆಗೆ ಗುಳಿಕ ಕಾಲವನ್ನು ಕೂಡ ನಾವು ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ತುಂಬ ವಿಶೇಷವಾಗಿರುವಂತಹ ಸಮಯ ಬ್ರಾಹ್ಮಿ ಮುಹೂರ್ತ. ಯಾವುದಾದ್ರೂ ಮಂತ್ರವನ್ನು ಜಪ ಮಾಡ್ಕೊಡ್ಲಿಕ್ಕೆ ಅಥವಾ ಸಿದ್ಧಿ ಮಾಡ್ಕೊಡ್ಲಿಕ್ಕಾಗಲಿ ಅಥವಾ ವಿದ್ಯಾಭ್ಯಾಸ ಮಾಡ್ಕೊಳ್ಲಿಕ್ಕೆ ಈ ಸಮಯ ತುಂಬ ಪ್ರಶಸ್ತವಾಗಿರುತ್ತೆ. ಅಥವಾ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡಿಕೊಳ್ಳೋರು ಮತ್ತು ಹುತ್ತಕ್ಕೆ ಹಾಲೆ ಹಾಲೆರೆಯುವಂಥವ್ರು ಕೂಡ ಈ ಒಂದು ಸಮಯ ಬ್ರಾಹ್ಮಿ ಮುಹೂರ್ತ ಪ್ರಶಸ್ತವಾಗಿರುವಂತಹ ಸಮಯ. ಈ ದಿನ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ನಾವು ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ಗುರುಜಿ, ಇನ್ನು ಅದೇ ರೀತಿಯಾಗಿ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಡಿ.
ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ ಹನ್ನೆರಡು ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳ್ಬೋದು. ಇದರೊಟ್ಟಿಗೆ ನಾವು ದಿನನಿತ್ಯವೂ ಕೂಡ ಒಂದು ಧಾರ್ಮಿಕ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ. ನೋಡಿ, ಈ ದಿನ ತುಂಬ ಒಂದು ಅದ್ಭುತವಾಗಿರುವಂತಹ ದಿನ ಅಂತೇಳಿ. ಯಾಕಂದರೆ Karthika Somavara ನಮ್ಮೆಲ್ಲರಿಗೂ ಕೂಡ ತುಂಬ ವಿಶೇಷವಾಗಿರುವಂಥ ದಿನ ಆಗಿರುತ್ತೆ. ಕೆಲವರು ಶಿವಾರಾಧನೆ ಮಾಡ್ಕೊಳ್ಳೋರಿಗೆ, ಶಿವಪೂಜೆ ಮಾಡೋರಿಗೆ ತುಂಬ ಪ್ರಶಸ್ತವಾಗಿರುವಂತಹ ದಿನ ಈ ಈ ಒಂದು Karthika Somavara. ಪ್ರಥಮ Karthika Somavara ಆಗಿರೋದ್ರಿಂದ ಶಿವನನ್ನು ಒಲಿಸಿಕೊಳ್ಳಲಿಕ್ಕೆ ಅಥವಾ ಶಿವನ ಆಶೀರ್ವಾದವನ್ನು ಪಡ್ಕೊಳ್ಳಲಿಕ್ಕೆ ಕೆಲವೊಂದು ತಂತ್ರಗಳನ್ನು, ಕೆಲವೊಂದು ಪೂಜೆಗಳನ್ನು, ಸರಳ ಪೂಜಾ ವಿಧಿವಿಧಾನಗಳನ್ನು ಈ ದಿನ ತಿಳಿಸ್ಕೊಡುವಂಥದ್ದಾಗುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ಮನೆ ಅಭಿವೃದ್ಧಿ ಆಗುವಂಥದ್ದು, ಹಣಕಾಸಿನ ವಿಚಾರದಲ್ಲಿ ಅನುಕೂಲಗಳಾಗುವಂಥದ್ದು. ಹಾಗಾಗಿ ಒಂದು ತೆಂಗಿನಕಾಯಿಯ ಒಂದು ದೀಪದ ಬಗ್ಗೆ ಒಂದು ತಿಳಿಸ್ಕೊಡ್ತಾರೆ. ಯಾಕೆಂದರೆ ನಾವು ಒಂದು ತೆಂಗಿನಕಾಯಿನ ಶಿವನಿಗೆ ಹೋಲಿಸ್ತೇವೆ. ಹಾಗಾಗಿ ತೆಂಗಿನಕಾಯಿ ದೀಪ ಯಾವ ರೀತಿ ನಾವು ಪ್ರಜ್ವಲನೆ ಮಾಡಬೇಕು ಮನೆಯಲ್ಲಿ, ಅದನ್ನು ನಾನು ಇವತ್ತು ತಿಳಿಸ್ಕೊಡುವಂಥದ್ದಾಗುತ್ತೆ. ಇನ್ನು ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ, ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ನೋಡಿ, ದಿನ ಮೇಷರಾಶಿಯವರಿಗೆ ಅನೇಕ ರೀತಿಯ ಧನಾಗಮನವಿದ್ದರೂ ಖರ್ಚು ಕೂಡ ಅದೇ ರೀತಿಯಲ್ಲಿ ಇರುತ್ತೆ ಅಂತ. ನೋಡಿ, ಯಾರೆಲ್ಲ ಮೇಷರಾಶಿಗಳಿದ್ದರೆ ಹಣದ ವಿಚಾರವಾಗಿ ಹೇಳ್ತಾ ಇದ್ದಾರೆ. ಇವತ್ತು ನಿಮಗೆ ಹಣದ ಒಂದು ಒಳಹರಿವು ಹೆಚ್ಚಾಗುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಹಣ ಬರುವಂಥದ್ದಾಗುತ್ತೆ. ಅದೇ ರೀತಿ ಖರ್ಚು ಕೂಡ ನಿಮಗೆ ದಾರಿ ಮಾಡಿಕೊಡ್ತೀರಾ ಅಂತ. ಹಾಗಾಗಿ ಏನು ಮಾಡಬೇಕು, ಇದರಲ್ಲಿ ಜಾತಕ ಫಲದಲ್ಲಿ ಹೇಳುವಾಗ ನೀವು ಖರ್ಚಿನ ಮೇಲೆ ಕಡಿವಾಣ ಹಾಕಬೇಕು. ಹಣ ಬರ್ತಾ ಇದೆ, ಆದರೆ ಅದನ್ನು ಉಳಿಸ್ಕೊಳ್ಳುವತ್ತ, ಸಂರಕ್ಷಣೆ ಮಾಡುವತ್ತ ಗಮನವನ್ನು ಕೊಟ್ಟಾಗ ಏನಾಗುತ್ತೆ, ಹಣದ ವಿಚಾರವಾಗಿ ನಿಮಗೆ ಅನುಕೂಲಗಳಾಗುತ್ತೆ. ಇನ್ನು ವೃತ್ತಿರಂಗದಲ್ಲಿ ಹೊಂದಾಣಿಕೆ ಮನೋಭಾವದಿಂದ ಮುಂದುವರಿಬೇಕು. ಯಾರೆಲ್ಲ ಮೇಷರಾಶಿಗಳು ಇರ್ತೀರ, ಇದೊಂದು ಒಳ್ಳೆ ಮಾಹಿತಿ ಅಂತ ಹೇಳ್ಬೋದು. ಯಾಕಂದರೆ ನೀವು ಮಾಡುವಂತಹ ಕೆಲಸ ಕಾರ್ಯಕ್ಷೇತ್ರದಲ್ಲಿ ನೀವು ಯಾವುದೇ ವೃತ್ತಿ ಮಾಡ್ತಾ ಇರಿ, ಆ ವೃತ್ತಿರಂಗದಲ್ಲಿ ಏನಾಗುತ್ತೆ, ಕೆಲವೊಂದು ಹೊಂದಾಣಿಕೆ ಮನೋಭಾವದಲ್ಲಿ ಇರಬೇಕಾಗುತ್ತೆ. ಯಾಕಂದರೆ ನಿಮ್ಮ ಜೊತೆಗಾರರ ಜೊತೆ ಅಥವಾ ನೀವು ಯಾರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತೀರ ಅವ್ರ ಜೊತೆ ನೀವು ಹೊಂದಾಣಿಕೆ ತುಂಬ ಅಗತ್ಯ ಅಂತ. ಅವಾಗೇನಾಗುತ್ತೆ, ನಿಮ್ಮ ಒಂದು ಸ್ಥಳ ಕೂಡ ಅಭಿವೃದ್ಧಿ ಆಗುತ್ತೆ, ಮಾಡುವಂಥ ಕೆಲಸ ಕಾರ್ಯದಲ್ಲಿ ಅನುಕೂಲಗಳಾಗುವಂಥದ್ದು. ಮತ್ತು ನಿಮಗೂ ಕೂಡ ಯಾರೆಲ್ಲ ಈ ಕೆಲಸ ಮಾಡ್ತಾ ಇರ್ತಾರೆ ಅವ್ರಿಗೂ ಕೂಡ ಅನುಕೂಲದ ದಿನ ಆಗಿರುವಂಥದ್ದು ಇವತ್ತು ಮೇಷರಾಶಿಯವರಿಗೆ.
ಗುರುಜಿ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ. ಹಲೋ ಹಲೋ
ಹಲೋ,
ನಮಸ್ತೆ.
ಅಣ್ಣ ನಮಸ್ಕಾರ.
ನಿಮ್ಮ ಹೆಸರು?
ವಿನೋದ್ ಅಂತ.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆ ಮೇಡಮ್.
ಹುಟ್ಟಿದ ದಿನಾಂಕ?
ಹಾಂ,
ಹುಟ್ಟಿದ ದಿನಾಂಕ?
ಹದಿನೇಳು ಏಳು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಹುಟ್ಟಿದ ಸಮಯ?
ಶುಕ್ರವಾರ.
ಗುರುಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಹಲೋ,
ಹಾಂ ನಮಸ್ತೆ, ಹೇಳಿ. ಹದಿನೇಳು ಏಳು ಸಾವಿರದ ಒಂಬೈನೂರ ತೊಂಬತ್ತೆಂಟಾ?
ನಮಸ್ಕಾರ. ಹಾಂ,
ಏನು ಡ ಟೈಮ್?
ಹಲೋ.
ಟೈಮ್ ಗೊತ್ತಿದೆಯಾ?
ಹನ್ನೆರಡು ಗಂಟೆ.
ಬೆಳಗ್ಗೆನಾ?
ಹಾಂ.
ಏನು ಪ್ರಶ್ನೆ ಐತಪ್ಪ?
ಹಾಂ, ಮ್ಯಾರೇಜು ಮತ್ತು ಮಕ್ಕಳು.
ಮದುವೆಗೆ ನೋಡ್ತಾ ಇದ್ದೀರಾ?
ಹೌದು.
ಈಗ ನೋಡಿ, ಈಗ ನಿಮಗೆ ಸಪ್ತಮದಲ್ಲಿ ರಾಹು ಇರೋದ್ರಿಂದ ಈಗ ಸಾಮಾನ್ಯವಾಗಿ ರಾಹು ಮತ್ತು ಕೇತುಗಳು ಏನಾದರೂ ಈ ಸಪ್ತಮ ಭಾವದಲ್ಲಿ ಬಂದಾಗ ಏನು ಹೇಳ್ತಾರೆ, ಈಗ ಮದುವೆ ವಿಚಾರದಲ್ಲಿ ಕೆಲವೊಂದು ತೊಂದರೆಗಳು ಅಡೆತಡೆಗಳು ಆಗುವಂಥದ್ದಾಗುತ್ತೆ. ನೀವು ಒಂದು ಸಾರಿ ನಮ್ಮ ಕಚೇರಿಗೆ ಬಂದರೆ ಇದ್ರ ಬಗ್ಗೆ ಸ್ವಲ್ಪ ಪೂರ್ಣವಾಗಿ ಮಾಹಿತಿ ಕೊಡ್ತೀವಿ. ಯಾಕಂದರೆ ಮದುವೆ ವಿಚಾರದಲ್ಲಿ ಇದು ತೊಂದರೆ ಆಗೇ ಆಗುತ್ತೆ. ಯಾಕಂದರೆ ಈಗ ನಿಮಗೆ ಒಂದು ಮೂವತ್ತು ಮೂವತ್ತೈದು ವರ್ಷವರೆಗೂ ಕೂಡ ಇದು ಮದುವೆ ವಿಚಾರದಲ್ಲಿ ವಿಳಂಬ ಆಗುವಂಥದ್ದು ಅಥವಾ ಮದುವೆ ಆದರೂ ಕೂಡ ತೊಂದರೆ ಆಗುವಂಥದ್ದಿದೆ. ಹಾಗಾಗಿ ದಶಾಕಾಲಗಳಲ್ಲಿ ನೋಡಿದಾಗ ಇವಾಗ ನಿಮಗೆ ಈ ಸೂರ್ಯ ದಶೆ ಕೂಡ ನಡೀತಿರೋದ್ರಿಂದ, ಇವಾಗ ಸೂರ್ಯ ನೀಚ ಸ್ಥಾನದಲ್ಲಿ ಕೂಡ ಇರೋದ್ರಿಂದ ಸ್ವಲ್ಪ ಕಷ್ಟದ ದಿನಗಳಾಗುತ್ತೆ. ಇನ್ನೂ ಒಂದು ವರ್ಷಗಳ ಕಾಲ ಯಾವುದೇ ಮದುವೆ ವಿಚಾರವಾಗಿ ನೀವು ನೋಡೋಕೆ ಹೋಗಬೇಡಿ. ಯಾಕಂದರೆ ಸ್ವಲ್ಪ ತೊಂದರೆಗಳು ಇರೋದ್ರಿಂದ ಈಗ ಒಂದು ವರ್ಷ ಆದಮೇಲೆ ನೀವು ನೋಡ್ಕೊಳ್ಳಿ, ಮದುವೆ ವಿಚಾರದಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ. ಹಾಗಾಗಿ ಅದರಿಂದ ಮುಂದುವರಲಿಕ್ಕೆ ನಿಮಗೆ ಅನುಕೂಲ ಆಗುತ್ತಪ್ಪ. ಇನ್ನು ರಾಹು ಮತ್ತು ಕೇತು ನಿಮಗೆ ಸಂಬಂಧ ಇರೋದ್ರಿಂದ ಸ್ವಲ್ಪ ಎಲ್ಲ ವಿಚಾರ, ಮದುವೆ ಅಷ್ಟೇ ಅಲ್ಲ, ನಿಮಗೆ ಉದ್ಯೋಗ ವಿಚಾರದಲ್ಲಿ ಕೂಡ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈಗ ನೀವು ಏನಾದರೂ ನಿಮಗೆ ಅಕ್ಕಪಕ್ಕದಲ್ಲಿ ಅಥವಾ ಏನಾದರೂ ಈ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗುವಂಥದ್ದು ಅಥವಾ ಘಾಟಿ ಸುಬ್ರಹ್ಮಣ್ಯನಿಗೆ ಹೋಗುವಂಥದ್ದು ಈ ಥರ ಮಾಡಿ ಅಲ್ಲಿ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂದು ಪೂಜೆ ಮಾಡಿಸ್ಕೊಂಬರ್ಬೇಕು. ರಾಹು ಕಾಲದಲ್ಲಿ ಪೂಜೆ ಅಂತ ಹೇಳ್ತಾರೆ. ರಾಹು ಕೇತುಗಳಿಗೆ ರಾಹು ಕಾಲದಲ್ಲಿ ಪೂಜೆ ಮಾಡಿದಾಗ ಆ ಒಂದು ಗ್ರಹ ಶಾಂತಿ ಆಗುತ್ತೆ ಅಂತ. ಏನಾದರೂ ನೀಚ ಸ್ಥಾನದಲ್ಲಿರುವಂಥದ್ದು ಅಥವಾ ಬೇರೆ ಗ್ರಹಗಳ ದೃಷ್ಟಿ ಇದ್ರೂ ಕೂಡ ಈ ರೀತಿ ತೊಂದರೆಗಳನ್ನು ನೀವು ಅನುಭವಿಸ್ತೀರ. ಹಾಗಾಗಿ ಆ ಗ್ರಹಗಳನ್ನು ಆಕ್ಟಿವ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಈ ಥರ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಘಾಟಿ ಸುಬ್ರಹ್ಮಣ್ಯ ಹೋಗ್ಬೋದು. ಇಲ್ಲ ಅಂತಂದರೆ ನೀವು ಕಾಳಹಸ್ತೇಶ್ವರನ್ ಕೂಡ ಹೋಗ್ಬೋದು. ತುಂಬ ಮೂಲಸ್ಥಾನ ಅಂತ ಹೇಳ್ತಾರೆ. ಅಲ್ಲಿ ಕೂಡ ರಾಹು ಕಾಲದಲ್ಲಿ ಪೂಜೆ ಮಾಡಿಸ್ತಾರೆ. ಅಲ್ಲಿ ಹೋಗ್ಬಿಟ್ಟು ಒಂದು ಪೂಜೆ ಮಾಡಿಸ್ಕೊಂಡು ಬನ್ನಿ, ಅನುಕೂಲ ಆಗುತ್ತಪ್ಪ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ನಾವು ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ಮಾತನಾಡ್ತಾ ಇದ್ವಿ, ಅದರ ಬಗ್ಗೆ ತಿಳಿಸ್ಕೊಡಿ.
ಮುಂದಿನ ರಾಶಿ ವೃಷಭ ರಾಶಿಯವರಿಗೆ ನೋಡೋಣ. ಇದನ್ನು ವೃಷಭ ರಾಶಿಯವರಿಗೆ ದೊಡ್ಡ ದೊಡ್ಡ ಯೋಜನೆಯೊಂದು ಅಸ್ತಿತ್ವಕ್ಕೆ ತರುವಂತಹ ಯೋಜನೆಗೆ ಚಾಲನೆ ಸಿಗುವುದು ಅಂತೇಳಿ ಒಳ್ಳೆ ವಿಚಾರ ನೋಡಿ. ವೃಷಭ ರಾಶಿಯವರಿಗೂ ಕೂಡ ಇವತ್ತು ಯಾವುದೊಂದು ತುಂಬ ದಿವಸದಿಂದ ಒಂದು ಕನಸು ಹೊತ್ಕೊಂಡಿರ್ತೀರ, ಯಾವುದೊಂದು ದೊಡ್ಡ ಆಲೋಚನೆ ಮಾಡ್ತಾ ಇರ್ತೀರ, ಅದನ್ನು ಇವತ್ತು ನೋಡಿ ಅಸ್ತಿತ್ವ ತರಲಿಕ್ಕೆ ಒಂದು ಒಂದು ಚಾಲನೆ ಕೊಡಲಿಕ್ಕೆ ತುಂಬ ಪ್ರಶಸ್ತವಾಗಿರುವಂತಹ ದಿನಗಳು ನೋಡಿ. ಕಾರ್ತಿಕ ಮಾಸದಲ್ಲಿ ತುಂಬ ಶುಭ ಕಾರ್ಯಗಳು ನಡೆಯುತ್ತೆ ಅಂತ ಹೇಳ್ತಾರೆ. ಶುಭ ದಿನ ಮಾತ್ರ ಇರುವಂಥದ್ದು. ಹಾಗಾಗಿ ಇವತ್ತು ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಚಿಂತನೆ ಮಾಡಿ, ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಯಾವುದೇ ಒಂದು ಕೆಲಸ ಕಾರ್ಯ ಆಗಬೇಕು ಅಂತಂದರೆ ಆ ಯೋಜನೆಗೆ ತಕ್ಕಂತಹ ಚಟುವಟಿಕೆಗಳನ್ನು ಮಾಡ್ಕೊಳ್ಳಿ, ನಿಮಗೆ ಅಭಿವೃದ್ಧಿ ಆಗುತ್ತೆ, ಅನುಕೂಲ ಆಗುತ್ತೆ. ಇನ್ನು ಆ ಸಾವಧಾನದ ಕಾರ್ಯಗಳನ್ನು ನಂಬ್ಕೊಳ್ಬೇಕು ಅಂತ ಹೇಳ್ತಾ ಇದ್ರು. ವೃಷಭ ರಾಶಿಯವ್ರು ನೋಡ್ಕೊಳ್ಳಿ, ದೊಡ್ಡ ದೊಡ್ಡ ಯೋಜನೆಗಳು ಕೂಡ ನಿಮ್ಮ ಕೈ ಹಿಡಿಯುತ್ತೆ ಅಂತ ಇವತ್ತೆ. ಆದರೆ ಸ್ವಲ್ಪ ಸಮಾಧಾನದಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಯಾವುದು ಕೂಡ ಬೇಗನೆ ಆಗಬೇಕು ಅಥವಾ ಹಿಂದೆ ಮುಂದೆ ಯೋಚನೆ ಮಾಡಿದ್ರೆ ಮಾಡಬಾರ್ದು. ಯಾಕಂದರೆ ಯಾರೋ ಈಗ ಜಾತಕ ಫಲದಲ್ಲಿ ಹೇಳ್ತಾ ಇದ್ದಾರೆ ವೃಷಭ ರಾಶಿಯವ್ರಿಗೆ ಇವತ್ತು ಎಲ್ಲ ಕೆಲಸ ಆಗ್ಬಿಡುತ್ತೆ ಅಂತ. ಆದರೆ ನೀವು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು. ಸಮಾಧಾನದಿಂದ ಸ್ವಲ್ಪ ಜಾಗೃತರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ, ವೃಷಭ ರಾಶಿಯವರಿಗೆ ಅನುಕೂಲ ಆಗುವಂಥದ್ದಾಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ಕಚೇರಿ ಕೆಲಸ ಕಾರ್ಯದಲ್ಲಿ ಮೇಲಾಧಿಕಾರಿಗಳ ಕಿರಿಕಿರಿ ಇರುತ್ತದೆ ಅಂತ ಹೇಳ್ತೀರಿ. ಸರ್ವೇ ಸಾಮಾನ್ಯ ಇದು ಇವತ್ತು ಮಿಥುನ ರಾಶಿಯವರಿಗೂ ಕೂಡ ಆಗ್ತದೆ. ಈಗ ಕಚೇರಿಯಲ್ಲಿ ಅಂತ ಒಂದಿದ್ದಾಗ ಒಂದು ನಿಮ್ಮ ಮೇಲಾಧಿಕಾರಿಗಳ ಕಿರಿಕಿರಿ ಇದ್ದೇ ಇರ್ತದೆ, ಸರ್ವೇ ಸಾಮಾನ್ಯದು, ಎಲ್ಲರಿಗೂ ಕೂಡ ಇರುವಂಥದ್ದು. ಇವತ್ತು ಮಿಥುನ ರಾಶಿಯವರಿಗೆ ಸ್ವಲ್ಪ ಅಧಿಕ ಆಗುವಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಒಂದು ಮಾತನಾಡುವಾಗ ಆಗಲಿ, ನಿಮ್ಮ ಯಾರು ಮೇಲಾಧಿಕಾರಿಗಳು ಇರ್ತಾರೆ ಅವ್ರ ಜೊತೆ ವ್ಯವಹರಿಸುವಾಗ ಸ್ವಲ್ಪ ಜಾಗೃತರಾಗಿ ಮಾತನಾಡುವಂಥದ್ದು ಮಾಡ್ಕೊಳ್ಬೇಕು ಇವತ್ತು. ಇನ್ನು ಕುಟುಂಬದಲ್ಲಿ ನೆಮ್ಮದಿ ಮೂಡುವಂತಹ ಸನ್ನಿವೇಶ ಕೂಡ ಇವತ್ತು ಮಿಥುನ ರಾಶಿಯವ್ರಿಗೆ ಇರುವಂಥದ್ದು. ಒಳ್ಳೆ ಒಳ್ಳೇದು ನೋಡಿ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಯಾವುದೋ ಒಂದು ವಿಚಾರಕ್ಕೆ ಆ ಕುಟುಂಬದಲ್ಲೇ ಭಿನ್ನಾಭಿಪ್ರಾಯ ಮಾಡ್ಕೊಂಡ್ಬಿಟ್ಟಿರ್ತೀರ, ಅದನ್ನೆಲ್ಲ ಕೂಡ ನೀವು ಹೋಗಲಾಡಿಸ್ಕೊಳ್ಳಿಕ್ಕೆ ಪ್ರಶಸ್ತವಾಗಿರುವಂತಹ ದಿನ ಆಗಿರುತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನ ನೋಡಿದಾಗ ನಿಮ್ಮ ಅನೇಕ ಕೆಲಸ ಕಾರ್ಯಗಳು ನಿರೀಕ್ಷಿತ ರೂಪದಲ್ಲಿ ನಡೆದು ಹೋಗಲಿದೆ ಅಂತ ಹೇಳ್ತಾ ಇದೆ. ಆ ಕಟಕ ರಾಶಿಯವ್ರಿಗೂ ಕೂಡ ತುಂಬ ಒಳ್ಳೆಯ ದಿನನೇ ಇವತ್ತು. ಯಾಕಂದರೆ ಯಾವುದೋ ಕೆಲಸ ಕಾರ್ಯಗಳು ಯಾವ ಆಗ್ತಾರಲ್ವಲ್ಲ, ಅವು ಎಲ್ಲ ಕೆಲಸಗಳು ಕೂಡ ಇವತ್ತು ಅನಿರೀಕ್ಷಿತ ರೂಪದಲ್ಲಿ ನೀವು ಅಂದ್ಕೊಂಡೇ ಇರಲ್ಲ, ನಿರೀಕ್ಷೆನೇ ಇಟ್ಕೊಂಡಿರಲ್ಲ ನೀವು ಆ ಕೆಲಸಗಳು ಆಗುತ್ತೆ ಅಂತ, ಆ ರೀತಿ ಕೆಲಸಗಳು ಆಗುವಂಥದ್ದಾಗುತ್ತೆ. ಇನ್ನು ಮನೆಯಲ್ಲಿ ಮನಸ್ತಾಪ ಆಗುವ ಸಾಧ್ಯತೆ ಇದೆ, ನೋಡ್ಕೊಳ್ಬೇಕು. ಕರ್ಕಾಟಕ ರಾಶಿಯವರು ಮನೆಯವರ ಜೊತೆ ಇದ್ದಾಗ ಕುಟುಂಬದವರೊಡನೆ ಏನಾದರೂ ವ್ಯವಹಾರ ಇಟ್ಕೊಂಡಿದ್ರೆ ಅಥವಾ ಮಾತನಾಡುವಾಗಲಿ ಜಾಗೃತೆ ವಹಿಸಿ. ಸುಮ್ಮನೆ ವಿನಾಕಾರಣ ಮನಸ್ತಾಪಗಳು, ಸುಮ್ಮನೆ ಆ ಬೇಡವಾದ ಮಾತಿಗೆ ಆ ಮಾತು ಬೆಳೆಯುವಂಥದ್ದು ಅಥವಾ ಮನಸ್ತಾಪಗಳಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇನ್ನು ಆರ್ಥಿಕ ಬ ಖರ್ಚುಗಳು ಕೂಡ ಹೆಚ್ಚು. ಒಂದು ಕರ್ಕಾಟಕ ರಾಶಿಯವರು ಸ್ವಲ್ಪ ಹಣದ ವಿಚಾರವಾಗಿ ಜಾಗೃತರಾಗಿರಿ. ಆರ್ಥಿಕ ಖರ್ಚು ಹೆಚ್ಚಾಗುತ್ತೆ ಅಂತ ಹಣದ ವಿಚಾರವಾಗಿ ತೊಂದರೆಗಳನ್ನ ತೋರಿಸ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹರಾಶಿಯವರಿಗೆ ಇದನ್ನು ನೋಡಿದಾಗ ಯಾವುದೇ ರೀತಿಯ ಒತ್ತಡಗಳು ಬಂದರೂ ಜಾಣತನದಿಂದ ಅದನ್ನು ನಿಭಾಯಿಸಬೇಕು. ನೋಡಿ, ಸಿಂಹರಾಶಿಯವರು ಸ್ವಲ್ಪ ನೋಡ್ಕೊಳ್ಳಿ, ಏನು ಕೆಲವೊಂದು ನೋಡಿ ಒತ್ತಡಗಳು ಇದ್ದೇ ಇರುತ್ತೆ, ಅದನ್ನು ನಿಮ್ಮ ಬುದ್ಧಿಶಕ್ತಿಗೆ ಅದನ್ನು ಕೆಲಸ ಕೊಡಬೇಕು ಅಂತ ಹೇಳ್ತಾರೆ. ಜಾಣತನದಿಂದ ಅದನ್ನು ನಿಭಾಯಿಸುವಲ್ಲಿ ನೀವು ಯಶಸ್ವಿ ಆಗಬೇಕು. ಇನ್ನು ಇದರಿಂದ ನಿಮಗೆ ಉತ್ತಮ ಮಾರ್ಗ ಕೂಡ ಗೋಚರ ಆಗುತ್ತೆ. ನೋಡಿ, ಯಾವುದೋ ಕಷ್ಟ ಅಂತೇಳಿ ಬಿಡಬಾರ್ದು ಅಥವಾ ಅದು ಬೇರೆ ಥರ ಯೋಚನೆ ಮಾಡಬೇಡಿ, ಜಾಣ್ಮೆಯಿಂದ ಕೆಲಸ ಕಾರ್ಯಗಳು ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಹೇಳ್ ಏನು ಜಾತಕ ಫಲದಲ್ಲಿ ಹೇಳ್ತಾ ಇದ್ದಾರೆ, ಒಳ್ಳೆ ಮಾರ್ಗ ಗೋಚರ ಆಗುತ್ತೆ ನಿಮಗೆ, ನಿಮಗೆ ಗೊತ್ತಾಗುತ್ತೆ ಅಂದರೆ ಯಾವ ಕೆಲಸ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನಿಮ್ಮ ಬುದ್ಧಿಶಕ್ತಿಗೆ ಬರುವಂಥದ್ದು ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಇದನ್ನು ನೋಡಿಕೊಂಡಾಗ ನಿಮ್ಮ ವ್ಯಾಪಾರ, ಸ್ವಂತ ಕೆಲಸದ ಯೋಜನೆಗಳಿಗೆ ಚಾಲನೆ ದೊರಕುವಂಥದ್ದು. ಯಾರೆಲ್ಲ ಕನ್ಯಾ ರಾಶಿಗಳು ಇರ್ತೀರೋ ಅವ್ರಿಗೂ ಕೂಡ ತುಂಬ ವಿಶೇಷವಾಗಿರುವಂಥದ್ದು. ವ್ಯಾಪಾರದಲ್ಲಿ ಅಭಿವೃದ್ಧಿ ಅಂತ ಹೇಳ್ತಾ ಇದೆ. ಹೊಸದಾಗಿ ಏನಾದರೂ ವ್ಯಾಪಾರ ಅಥವಾ ಯೋಜನೆಗಳು ಪ್ರಾರಂಭ ಮಾಡ್ಕೊಳ್ಳಿಕ್ಕೆ ಶುಭ ದಿನ ಅಂತ. ಕೋರ್ಟು ಕಚೇರಿ ಕೆಲಸಗಳು ಸರಾಗವಾಗಿ ನಡೆಯುವಂಥದ್ದು. ಕನ್ಯಾ ರಾಶಿಯವರು ಯಾರೆಲ್ಲ ಕೋರ್ಟ್ ವಿಚಾರದಲ್ಲಿ ಏನಾದರೂ ತೊಂದರೆಗಳಾಗಿದ್ದರೆ ಇವತ್ತು ಸರಾಗವಾಗಿ ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಡೆದು ಹೋಗುವಂಥದ್ದಾಗುತ್ತೆ ಕನ್ಯಾ ರಾಶಿಯವರಿಗೆ. ಇನ್ನು ತುಲಾರಾಶಿಯವರಿಗೆ ಇದನ್ನು ನೋಡಿಕೊಂಡಾಗ ವ್ಯಾಪಾರ ವ್ಯವಹಾರದಲ್ಲಿ ಚೇತರಿಕೆ ಕಂಡು ಬರುವಂಥದ್ದು. ಯಾರೆಲ್ಲ ತುಲಾರಾಶಿಗಳಿರ್ತಾರೆ ವ್ಯವಹಾರ ಮತ್ತು ವ್ಯಾಪಾರದಲ್ಲಿ ಕೂಡ ನಿಮಗೂ ಅಭಿವೃದ್ಧಿ ಮತ್ತು ಸರ್ಕಾರಿ ಕೆಲಸದಲ್ಲಿ ಕಾರ್ಯಸಿದ್ಧಿ. ಯಾರೆಲ್ಲ ತುಲಾರಾಶಿಗಳಿದ್ದೀರಾ ನೋಡಿ, ಗೌರ್ಮೆಂಟ್ ವಿಚಾರ ಏನಾದ್ರು ತಡ ಆಗಿತ್ತು ಅಂತಂದರೆ ಇವತ್ತು ಅದ್ರ ಕಡೆ ಗಮನ ಕೊಡಿ. ಕೆಲವರು ಏನಾಗುತ್ತೆ, ಗೌರ್ಮೆಂಟ್ ಕೆಲಸಗಳು ಬಿಟ್ಬಿಟ್ಟಿರ್ತಾರೆ, ತುಂಬ ತಡ ಆಗ್ತಾ ಇರುತ್ತೆ. ಯಾಕಂದರೆ ಅದು ಸರ್ವೇ ಸಾಮಾನ್ಯ, ಅದೆಲ್ಲ ಪತ್ರ ವ್ಯವಹಾರಗಳು ತುಂಬ ಇರುತ್ತೆ, ಅದೆಲ್ಲ ಗೌರ್ಮೆಂಟ್ ವಿಚಾರ ಅಂತ ಬಂದಾಗ ಅದು ಸರ್ವೇ ಸಾಮಾನ್ಯವಾಗಿ ತಡ ಆಗ್ತಿರುತ್ತೆ. ಆದರೆ ಇವತ್ತು ಮಾಡ್ಕೊಳ್ಳಿ, ಅದ್ರ ಕೆಲಸಗಳು ತುಂಬ ಬೇಗನೆ ಆಗುವಂಥದ್ದು, ಕಾರ್ಯಸಿದ್ಧಿ ಆಗುತ್ತೆ ತುಲಾರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೆ ಇದನ್ನು ನೋಡಿದಾಗ ಸಣ್ಣ ಪುಟ್ಟ ವಿಷಯಗಳ ಮೇಲೆ ನಿಗಾ ವಹಿಸಬೇಕು. ಯಾರೆಲ್ಲ ವೃಶ್ಚಿಕ ರಾಶಿಗಳಲ್ಲಿ ಗಮನ ಇಟ್ಕೊಳ್ಳಿ. ಯಾವುದೋ ಒಂದು ವಿಚಾರ ಆಗಲಿ, ಅದು ಸಣ್ಣದಾಗಲಿ ದೊಡ್ಡದಾಗಲಿ, ಆ ಒಂದು ಸಣ್ಣ ವಿಚಾರದಲ್ಲಿ ಕೂಡ ನೀವು ಜಾಗ್ರತೆ ವಹಿಸಿ ಕೆಲಸ ಕಾರ್ಯ ಮಾಡಬೇಕು. ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಕಿರಿಕಿರಿಯ ಸಂಭವ ಇದೆ. ವೃಶ್ಚಿಕ ರಾಶಿಯವರು ಕೂಡ ಎಲ್ಲಿ ಕೆಲಸ ಮಾಡ್ತಾ ಇರ್ತೀರಾ ಅಲ್ಲಿ ಸ್ವಲ್ಪ ಜಾಗರೂಕರಾಗಿ ಇರಬೇಕಾಗುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗೆ ನೋಡಿದಾಗ ಬಹಳ ದಿನದಿಂದ ಬಳಿಕ ಅಭಿವೃದ್ಧಿ. ನೋಡಿ, ಧನುರಾಶಿಯವರಿಗೂ ಒಳ್ಳೆ ಚೆನ್ನಾಗಿದೆ. ಗುರುಬಲ ಗುರುವಿನ ದೃಷ್ಟಿ ಕೂಡ ಇರೋದ್ರಿಂದ ಇವತ್ತು ಧನುರಾಶಿಯವರಿಗೆ ಕೆಲವೊಂದು ವಿಚಾರದಲ್ಲಿ ಅನುಕೂಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮಾತಿನಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಧನುರಾಶಿಯವರು ಮಾತನಾಡುವಾಗ, ವ್ಯವಹಾರ ಮಾಡುವಾಗ ಜಾಗ್ರತೆ ವಹಿಸಿ. ಆರೋಗ್ಯದ ಬಗ್ಗೆ ಗಮನ ಕೊಡುವುದು ಕೂಡ ಒಳ್ಳೆಯದು. ಆರೋಗ್ಯದ ಕಡೆ ಸ್ವಲ್ಪ ನೋಡ್ಕೊಳ್ಬೇಕು. ಏನಾದರೂ ಅನಾರೋಗ್ಯಗಳಿದ್ದರೆ ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ಧನುರಾಶಿಯವರು ಈ ದಿನ ಮಾಡ್ಕೊಳ್ಬೋದು. ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ಆರ್ಥಿಕವಾಗಿ ಆಗಾಗ ಮನಸ್ಸಿಗೆ ಆತಂಕ ಉಂಟು ಮಾಡುತ್ತೆ ಅಂತ ಹೇಳ್ತಾ ಇದೆ. ಈಗ ಹಣಕಾಸಿನ ವಿಚಾರದಲ್ಲಿ ಏನೋ ತೊಂದರೆ, ಯಾರಿಗೋ ಹಣ ಕೊಡ್ತಾ ಇರ್ತೀರಾ ಅಥವಾ ಇಸ್ಕೊಳ್ಳೋದ್ರಲ್ಲೂ ಕೂಡ ಸ್ವಲ್ಪ ಆತಂಕದ ವಾತಾವರಣ ಇರುತ್ತೆ. ದಿಢೀರಾಗಿ ಅನೇಕ ಸಮಸ್ಯೆಗಳು ಎದುರಾಗುವ ಸಂಭವ ಕೂಡ. ಮಕರ ರಾಶಿಯವರು ನೋಡ್ಕೊಳ್ಳಿ, ಯಾವುದ್ಯಾವುದೋ ಸಮಸ್ಯೆಗಳು ಬಂದ್ಬಿಡುತ್ತೆ, ಆದರೆ ಸ್ವಲ್ಪ ನೋಡಿಕೊಂಡು ಈ ದಿನವನ್ನು ಕಳಿಬೇಕಾಗುತ್ತೆ ಮಕರ ರಾಶಿಯವರು. ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ಐಷಾರಾಮಿ ವಸ್ತುಗಳ ಖರೀದಿ ಕಡಿವಾಣ ಹಾಕುವುದು ಒಳ್ಳೆಯದು ಅಂತ ಹೇಳ್ತಾ ಇದೆ. ಯಾರೆಲ್ಲ ಕುಂಭರಾಶಿಯವರು ಏನಾದರೂ ಐಷಾರಾಮಿ ವಸ್ತುಗಳು ತೆಗೆದುಕೊಳ್ಬೇಕು ಅಂದ್ಕೊಂಡಿದ್ರೆ ಸ್ವಲ್ಪ ಬೇಡ ಅಂತ ಹೇಳ್ತಾರೆ. ಸ್ವಲ್ಪ ಒಂದು ಎರಡು ಮೂರು ದಿನಗಳ ಕಾಲ ವೆಯ್ಟ್ ಮಾಡಬೇಕು ನೀವು, ಯಾಕಂದರೆ ಸುಮ್ಮನೆ ಅದರಿಂದ ಅನಾನುಕೂಲಗಳಾಗುವಂಥ ಸಂಭವ ಇದೆ. ಇನ್ನು ವಿನಾಕಾರಣ ನಿಮಗೆ ಕಿರುಕುಳ ಕಚೇರಿಯಲ್ಲಿ ಎದುರಾಗುವಂಥದ್ದು. ನಿಮ್ಮ ಎಲ್ಲಿ ಕೆಲಸ ಮಾಡ್ತಿರ್ತೀರ ಅಲ್ಲಿ ನಿಮಗೆ ವಿನಾಕಾರಣ ಕಿರುಕುಳಗಳು ಕೊಡ್ತಾರೆ, ಅಥವಾ ಯಾರಿಗೂ ಇಷ್ಟ ಇರಲ್ಲ ನೀವು ಕೆಲಸ ಮಾಡೋದು, ಆ ರೀತಿಯೆಲ್ಲ ಆಗ್ಬೋದು ಇವತ್ತು. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸೋದು ಕುಂಭರಾಶಿಯವರು. ಇನ್ನು ಮೀನರಾಶಿಯವರಿಗೆ ನೋಡಿದಾಗ ಮನೋರಂಜನೆಗೋಸ್ಕರ ಹೆಚ್ಚು ಸಮಯವನ್ನು ಕಳೆಯಿರಿ ಅಂತೇಳಿ ನೋಡಿ. ಮೀನರಾಶಿಯವ್ರಿಗೂ ಇವತ್ತು ಏನಾದರೂ ಕಷ್ಟ ಆಗ್ತಿತ್ತು, ಇಷ್ಟು ದಿನ ವೀಕೆಂಡ್ಸ್ ಇದ್ದರೂ ಕೂಡ ಎಷ್ಟೋ ಜನ ಕೆಲಸಗಳು ಮಾಡಿರ್ತೀರ. ಸೊ ಮನೋರಂಜನೆಗೋಸ್ಕರ ಈ ದಿನ ಕಳೀಲಿಕ್ಕೆ ತುಂಬ ಇರುವಂಥದ್ದು. ಇನ್ನು ಹಣಕಾಸು ಕೂಡ ಉತ್ತಮವಾಗಿರೋ ಹಣಕಾಸಿನ ವಿಚಾರದಲ್ಲಿ ಮೀನರಾಶಿಯವರಿಗೆ ಈ ದಿನ ತುಂಬ ಪ್ರಶಸ್ತವಾಗಿರುವಂಥದ್ದು ಕೂಡ ಹೇಳ್ಬೋದು.
ಗುರುಜಿ, ಇನ್ನೊಬ್ರು ಕಾಲ್ ಕೂಡ ರೆಡಿ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಾವು ಮಕ್ಳ ವಿಚಾರದ ಬಗ್ಗೆ ಕೇಳಬೇಕಿತ್ತು.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಮೇಡಮ್, ನಾವು ಕಡೂರಿಂದ.
ಹೌದಾ, ಓಕೆ. ಗುರುಜಿ ಇದ್ದಾರೆ, ಮಾತನಾಡಿ.
ಹಾಂ, ನಮಸ್ತೆ ಗುರು
ಹಾಂ ನಮಸ್ತೆ ಅಮ್ಮ. ಏನು ಹಾಂ ಏನು ಪ್ರಶ್ನೆ ಇತ್ತಮ್ಮ?
ಗುರೂಜಿ, ನಮಗೆ ಮದುವೆ ಆಗಿ ಹದಿನಾಲ್ಕು ವರ್ಷ ಆಯಿತು.
ಹ್ಞೂ
ಮಕ್ಕಳಿಲ್ಲ ಗುರೂಜಿ. ಹಾಸ್ಪೆಟ್ಲಲ್ಲಿ ತೋರಿಸಿದ್ರು ಯಾವುದೂ ಇದಾಗ್ತಾ ಇಲ್ಲ.
ನಿಮ್ಮದು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಎಲ್ಲ ಗೊತ್ತಮ್ಮ?
ಮತ್ತು ಡೇಟ್ ಆಫ್ ಬರ್ತು ಗುರೂಜಿ ಹದಿನಾರು ನಾಲ್ಕು ಎಂಬತ್ತೆಂಟು.
ಹದಿನಾರು ನಾಲ್ಕು.
ಎಂಬತ್ತೆಂಟು.
ಹಾಂ ಓಕೆ. ಟೈಮಿಂಗ್ಸ್ ಹೇಳಿ.
ಟೈಮಿಂಗ್ಸು ನೈಟು ಎಂಟು ಗಂಟೆ ಐವತ್ತೈದು ನಿಮಿಷ.
ಇದು ಮಕ್ಕಳ ಬಗ್ಗೆ ನೋಡ್ತಾ ಇದ್ದೀರಾ?
ಹಾಂ.
ಓಕೆ. ನೋಡಿ ಈಗ ನೋಡಿ ಈಗ ಉತ್ತರ ಉತ್ತರ ನಕ್ಷತ್ರ ಕನ್ಯಾ ರಾಶಿ ನಿಮ್ಮದು. ಕನ್ಯಾ ರಾಶಿಯವ್ರದ್ದು ಮತ್ತು ನಿಮ್ಮದು ಜಾತಕವನ್ನು ನೋಡಿದಾಗ ದಶಾಕಾಲಗಳಲ್ಲಿ ನೋಡಿ ಈಗ ನೀವು ಈ ಸೂರ್ಯ ದಶೆಯಲ್ಲಿ ಹುಟ್ಟಿರುವಂಥದ್ದಾಗುತ್ತಮ್ಮ. ಯಾಕಂದರೆ ಪಿತ್ರಾರ್ಜಿತ ಕರ್ಮ ಫಲಗಳನ್ನ ಹೊತ್ಕೊಂಡು ಬಂದಿರುವಂಥದ್ದು. ನೋಡಿ, ಒಂದು ಮಕ್ಕಳಾಗಬೇಕು ಅಂತಂದರೆ ಪಿತೃಗಳ ಆಶೀರ್ವಾದ ಇರಬೇಕು ಅಂತ ಹೇಳುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಒಂದ್ಸರಿ ಮೋಕ್ಷನಾರಾಯಣ ಬಲಿಯನ್ನು ಮಾಡಿಸ್ಕೊಳ್ಬೇಕು. ಯಾಕಂದರೆ ಈಗ ಪೂರ್ವಾರ್ಜಿತ ಕರ್ಮ ಬಲ ವಂಶ ಅಭಿವೃದ್ಧಿ ಆಗಬೇಕಂದ್ರೆ ಪಿತೃಗಳಿಂದ ಅನುಗ್ರಹಗಳು ಪಡ್ಕೊಳ್ಬೇಕಾಗುತ್ತೆ. ಈಗ ಜಾತಕವನ್ನು ನೋಡಿದಾಗ ಸೂರ್ಯಗ್ರಹ ನೀಚ ಸ್ಥಾನದಲ್ಲಿ ಕೂಡ ಇರೋದ್ರಿಂದ ಏನಾಗುತ್ತೆ, ಪಿತೃಶಾಪ ಅಂತ ಹೇಳ್ತಾರೆ ಇದಕ್ಕೆ ಒಂದು ಜಾತಕಕ್ಕೆ. ಹಾಗಾಗಿ ನೀವು ಒಂದ್ಸರಿ ಮೋಕ್ಷನಾರಾಯಣ ಬಲಿ ಪೂಜೆ ಮಾಡಿಸ್ಕೊಳ್ಳಿ. ಎಲ್ಲಾದರೂ ಈ ಶ್ರೀರಂಗಪಟ್ಟಣದಲ್ಲಿನೋ ಅಥವಾ ಯಾವುದಾದ್ರೂ ನದಿ ತೀರಗಳಲ್ಲಿ ಪೂಜೆ ಮಾಡಿದಾಗ ಈ ಸಂತಾನಕ್ಕೆ ಬೇಕಾಗಿರುವಂತಹ ಕೆಲವೊಂದು ತೊಂದರೆಗಳು ನಿಮಗೆ ನಿವಾರಣೆ ಆಗುವಂಥದ್ದಾಗುತ್ತಮ್ಮ.
ಗುರುಜಿ, ಈ ದಿನ ಧಾರ್ಮಿಕ ಚಿಂತನೆಯಲ್ಲಿ ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ಲಿದ್ದೀರಾ?
ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ ಬ್ರಹ್ಮಣೋಧಿಪತಿರ್ ಬ್ರಹ್ಮ ಶಿವೋಮೇ ಅಸ್ತು ಸದಾ ಶಿವೋಂ. ನೋಡಿ, ಪ್ರಥಮ Karthika Somavara ತುಂಬ ಶಿವಭಕ್ತರಿಗೆ ವಿಶೇಷವಾಗಿರುವಂತಹ ದಿನ ಅಂತ ಇವತ್ತು ನಾವು ಕರಿಬಹುದು. ಈ ದಿನ ಶಿವನನ್ನು ಹೋಲಿಸ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅದು ಶಿವನ ಪೂಜೆ ಮಾಡ್ಕೊಳ್ಳಿಕ್ಕೆ, ಶಿವನ ಆರಾಧನೆ ಮಾಡ್ಕೊಳ್ಳೋರಿಗೆ, ಶಿವನಿಗೆ ಅಭಿಷೇಕ ಮಾಡ್ಕೊಳ್ಳೋದ್ರಿಂದ ಅನೇಕ ಫಲಗಳನ್ನು ಈ ದಿನ ಪಡ್ಕೊಳ್ಬೋದು ಅಂತ. ಹಾಗಾಗಿ ಸೋಮವಾರ ಆಗಿರೋದ್ರಿಂದ ಪ್ರಾತಃ ಕಾಲದಲ್ಲಿ ಶಿವನನ್ನು ಎಲ್ಲ ಬಿಲ್ವಾರ್ಚನೆ ಮಾಡೋದ್ರಿಂದ ಅಥವಾ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡೋದ್ರಿಂದ ಅನೇಕ ಫಲ ಸಿಗುವಂಥದ್ದಾಗುತ್ತೆ. ಅದರೊಟ್ಟಿಗೆ ಸಾಯಂಕಾಲ ದೀಪಾರಾಧನೆ ತುಂಬ ಪ್ರಶಸ್ತವಾಗಿರುವಂಥದ್ದು. ನೋಡಿ, ಶಿವನನ್ನು ಒಲಿಸ್ಕೊಳ್ಳಿಕ್ಕೆ ಶಿವನಿಗೆ ನಾವು ಈ ತೆಂಗಿನಕಾಯಿಗೆ ತುಂಬ ಪ್ರಿಯವಾಗಿರುವುದು ಅಂತ ಹೇಳ್ತಾರೆ. ನಾರಿಕೇಳ ಸಮದ್ಭೂತ ತ್ರಿನೇತ್ರ ಹರಸಂಬದ ಶಿಖಯಾ ದಲಿತನ್ ಸರ್ವಂ ಪಾಪಂ ಪೀಡಾಂಚ ಮೇನುಧ ಅಂತ. ನೋಡಿ, ಸರ್ವ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ತೆಂಗಿನಕಾಯಿಯನ್ನು ಶಿವನಿಗೆ ಅರ್ಪಿಸಿದಾಗ ನಮಗೆ ಎಲ್ಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ, ಪುಣ್ಯಪ್ರದ ಅಂತ ಹೇಳ್ತಾರೆ. ಮತ್ತು ಶಿವನ ಆಶೀರ್ವಾದಕ್ಕೂ ಕೂಡ ನಾವು ಒಳಗಾಗ್ತೀವಿ ಅಂತ. ಸಾಮಾನ್ಯವಾಗಿ ನಾವು ಶಿವನ ದೇವಸ್ಥಾನಕ್ಕೆ ಹೋಗುವಾಗ ಈ ತೆಂಗಿನಕಾಯಿ, ಬಾಳೆಹಣ್ಣು ಅಥವಾ ಬಿಲ್ವ ಪತ್ರಗಳನ್ನು ತೆಗೆದುಕೊಂಡು ಹೋಗುವಂಥದ್ದು ತುಂಬ ಅದು ಸರಳವಾಗಿರುವಂಥ, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈ ದಿನ ಯಾಕೆ ಶಿವನ ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಳಿ. ನೋಡಿ, ಏಕೆಂದರೆ ತುಂಬ ಒಳ್ಳೆ ದಿನ, ಅದರಲ್ಲೂ ಈ ಅಷ್ಟಮಿ ಕೂಡ ಇರೋದ್ರಿಂದ ಸಾಯಂಕಾಲದಲ್ಲಿ ಈ ತೆಂಗಿನಕಾಯಿಯ ದೀಪಾರಾಧನೆ ಮಾಡೋದ್ರಿಂದ ಏನೆಲ್ಲ ಫಲಗಳು ಸಿಗುತ್ತೆ, ಈ ಒಂದು ಅವಕಾಶಗಳನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ನೋಡಿ, ಯಾರ ಮನೆಯಲ್ಲಿ ಹಣದ ವಿಚಾರವಾಗಿ ತೊಂದರೆ ಆಗ್ತಿರುತ್ತೆ, ಆರ್ಥಿಕ ಸಂಕಷ್ಟ ಅಂತ ಹೇಳ್ತಾರೆ, ಆರ್ಥಿಕ ಸಂಕಷ್ಟದಿಂದ ಯಾರು ಬಳಲ್ತಾ ಇರ್ತೀರಾ ನೋಡಿ, ಈ ದಿನ ಅವರಿಗೆ ಈಗ ನೋಡಿ, ಯಾರೋ ಸಾಲ ಬಾಧೆ, ಎಲ್ಲೋ ಒಂದು ಯಾರ ಹತ್ರನೋ ಏನೋ ಒಂದು ಸ್ವಲ್ಪ ಹಣ ಇಸ್ಕೊಂಬಿಟ್ಟಿರ್ತೀರ, ಅದು ತೀರಿಸ್ಲಿಕ್ಕೆ ವಾಪಸ್ ಕೊಡಲಿಕ್ಕೆ ಆಗ್ತಾ ಇರಲ್ಲ. ಕೆಲವರು ಈ ಬಡ್ಡಿಗೆ ತೊಗೊಂಡು ಇರ್ತೀರ, ಯಾಕಂದರೆ ಕೆಲವರಿಗೆ ಈ ಜೀವನ ಪರ್ಯಂತ ಬರೀ ಬಡ್ಡಿ ಕಟ್ಟೋದೇ ಆಗ್ಬಿಟ್ಟಿರುತ್ತೆ ಅಂಥವ್ರಾಗ್ಬೋದು. ಅಥವಾ ಯಾವುದೋ ಒಂದು ವಿಚಾರಕ್ಕೆ ಹಣ ಬೇಕಾಗಿರುತ್ತೆ, ಹಣ ಎಲ್ಲೂ ನಿಮಗೆ ಸಿಗ್ತಾ ಇರೋದಿಲ್ಲ. ಹಣದ ವಿಚಾರ ಯಾವುದೇ ಆಗಲಿ ನೋಡಿ, ಒಂದು ಸಾಲ ಬಾಧೆ ಅಷ್ಟೇ ಅಲ್ಲ, ಸಾಲ ಕೊಡೋದಾಗಲಿ ಸಾಲ ಇಸ್ಕೊಳ್ಳೋದಾಗಲಿ, ಅದ್ರ ಜೊತೆ ಏನಾದರೂ ನೀವು ಒಂದು ಪ್ರಾಜೆಕ್ಟ್ ಯಾವುದೋ ಒಂದು ಕೆಲಸ ಕಾರ್ಯ ಆಗಬೇಕಾಗಿರುತ್ತೆ, ಹಣ ಬೇಕಾಗ್ತಿರುತ್ತೆ, ಸಿಗ್ತಾ ಇರಲ್ಲ. ಕೆಲವರು ನೋಡಿ, ಅವ್ರ ಹತ್ರನೇ ಹಣ ಇದ್ರೂ ಕೂಡ ಅದ್ರ ಉಪಯೋಗಿಸ್ಕೊಳ್ಳಿಕ್ಕೂ ಕೂಡ ಆಗ್ತಾ ಇರಲ್ಲ. ಎಲ್ಲೋ ಇಟ್ಟಿರ್ತೀರಾ ಅಥವಾ ಯಾವುದೋ ಒಂದು ವಿಚಾರ ಯಾರಿಗೋ ಕೊಟ್ಟಿರ್ತೀರಾ, ತುಂಬ ನಂಬಿಕಸ್ಥರೇ ಆಗಿ ನಿಮಗೆ ಕೊಡ್ತಾ ಇರಲ್ಲ. ಈ ರೀತಿ ತೊಂದರೆಗಳಾಗ್ಬಿಡುತ್ತೆ. ಅಥವಾ ಹಣದ ವಿಚಾರ ಕಳೆದೋಗುವಂಥದ್ದು, ಹಣ ಆ ರೀತಿ ಆಗುವಂಥದ್ದು. ಇದ್ರ ಜೊತೆ ನೋಡಿ, ನಿಮ್ಮದು ಒಳ್ಳೆ ಮಾಹಿತಿ, ತುಂಬ ಚೆನ್ನಾಗಿ ದುಡಿತಾ ಇರ್ತೀರಾ, ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸಗಳು ಮಾಡ್ತಾ ಇರ್ತೀರಾ, ಆದರೂ ಹಣ ನಿಲ್ತಾ ಇರಲ್ಲ. ಇದನ್ನೇ ಆರ್ಥಿಕ ಸಂಕಷ್ಟ ಅಂತ ಹೇಳುವಂಥದ್ದು. ನೋಡಿ, ಮನೆಯಲ್ಲಿ ಇಬ್ಬರು ಮೂರು ಜನ ನಾಲ್ಕು ಜನ ದುಡಿತಾ ಇರ್ತಾರೆ, ಆದರೆ ಏನಾಗುತ್ತೆ, ಮನೆ ಒಂದು ನಿರ್ವಹಣೆಗೆ ಹಣ ಕ ನಮಗೆ ಉಳಿಯ ಉಳಿತಾಯ ಆಗೋದಿಲ್ಲ. ತುಂಬ ಬಂದಿದ್ದ ದುಡ್ಡು ಅದೇ ರೀತಿ ಖರ್ಚಾಗ್ತಾ ಇರುತ್ತೆ. ನೋಡಿ, ಎಲ್ಲೋ ಏನೋ ಒಂದು ಮಾಡಿರ್ತೀರ, ಯಾವುದೋ ಒಂದು ಹಣ ಯಾವುದೋ ಲಾಭ ಬಂದಿರುತ್ತೆ, ಹಣ ಇಟ್ಕೊಳ್ಳಿಕ್ಕೂ ಕೂಡ ಆಗಲ್ಲ, ಅದೇ ರೀತಿ ಏನೋ ಖರ್ಚು ಬಂದ್ಬಿಡುತ್ತೆ. ಈ ರೀತಿ ಏನಾದರೂ ನಿಮ್ಮ ಮನೆಯಲ್ಲಿ ಆಗ್ತಾ ಇತ್ತು ಅಂತಂದರೆ, ಹಣದ ವಿಚಾರವಾಗಿ ತುಂಬ ತೊಂದರೆ ಅನುಭವಿಸ್ತಾ ಇದ್ದೀರ ಅಂತಂದರೆ ನೋಡಿ, ಈ ನಾಲ್ಕು ಕಾರ್ತಿಕ ಸೋಮವಾರಗಳು ಇದನ್ನು ತಪ್ಪದೇ ಮಾಡಬೇಕು ನೀವು.
ಯಾಕಂದರೆ ಈ ತೆಂಗಿನಕಾಯಿಯಿಂದ ತುಂಬ ವಿಶೇಷವಾಗಿರುವಂಥ ಶಕ್ತಿ ನಿಮ್ಮಲ್ಲಿ ಮನೆಗೆ ಬರುವಂಥದ್ದು. ಯಾಕಂದರೆ ಆ ದೀಪದಿಂದ ಏನಾಗುತ್ತೆ, ಆ ಮನೆಯಲ್ಲಿ ತುಂಬ ವಿಶೇಷವಾಗಿರುವಂತಹ ಏನು ಎನರ್ಜಿ ನಮಗೆ ಬಿಲ್ಟ್ ಆಗುತ್ತೆ ಅಂತ ಹೇಳ್ತೀವಿ, ಉದ್ಭವ ಆಗುತ್ತೆ ಎನರ್ಜಿ ಅಂತ. ಯಾಕಂದರೆ ಯಾವುದೋ ನೆಗೆಟಿವ್ ಎನರ್ಜಿ ಇರ್ಬೋದು ಮನೆಯಲ್ಲಿ. ಕೆಲವೊಂದು ನೋಡಿ, ಈ ಒಂದು ತಂತ್ರ ಯಾವುದೇ ವಾಸ್ತು ದೋಷಗಳಿದ್ರೂ ಕೂಡ ನಿವಾರಣೆ ಮಾಡುತ್ತೆ ಅಂತ ಹೇಳುತ್ತೆ. ಸರ್ವಂ ಶಿವಮಯಂ ಅಂತ. ಯಾಕಂದರೆ ನಾವು ಒಂದೇ ವಿಚಾರಕ್ಕೆ ಶಿವನನ್ನು ನೋಡೋದಿಲ್ಲ, ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಕೂಡ ಶಿವ ನೋಡ್ತೀವಿ. ಶಿವನೇ ಅಲ್ವಾ ಲಯಕಾರಕ ಅಂತ ನೋಡಿ, ಸೃಷ್ಟಿ ಸಿರಿ ಸಂಹಾರಕಾರಕ ಅಂತ. ಸಂಹಾರಕಾರಕ ಶಿವನೇ. ನಮಗೆ ಆರೋಗ್ಯ ಬಾಧೆ, ಆರೋಗ್ಯ ಸಮಸ್ಯೆ ಕಾಡೋದ್ರಿಂದ ಕೂಡ ಮುಕ್ತಿ ಕೊಡಬೇಕು ಅಂತಂದ್ರೂ ಕೂಡ ಶಿವನನ್ನು ಒಲಿಸ್ಕೊಳ್ಬೇಕು ಅಂತ ನೋಡಿ. ಎಷ್ಟೋ ಜನ ನಾವು ನೋಡ್ತೀವಿ ಶಿವನ ತೀರ್ಥ ಕೂಡ ಸೇವನದಿಂದ ಎಷ್ಟೋ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ. ಗಂಗೆಯಲ್ಲಿ ಮುಳುಗೋದ್ರಿಂದ, ಶಿವನ ಜಟೆಯಲ್ಲಿ ಇರುವಂತಹ ಗಂಗಾ ಸ್ನಾನದಿಂದ ಎಷ್ಟೋ ದೇಹ ಕಲ್ಮಶಗಳು ನಾಶ ಆಗುತ್ತೆ ಅಂತ ಎಷ್ಟೋ ಶಾಸ್ತ್ರಗಳಲ್ಲಿ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ಇದನ್ನ ಮಾಡ್ತಾ ಇದ್ದರು ಕೂಡ. ಹಾಗಾಗಿ ನೋಡಿ, ಈಗ ನಾವೆಲ್ಲ ಹಿಂದಿನ ದಿನಗಳಲ್ಲಿ ನೋಡಿದ್ವಿ ನಾವು ಎಷ್ಟೋ ಕಡೆ ಈ ಗಂಗಾ ಆ ಒಂದು ಸ್ನಾನಗಳು ಮಾಡುವಂಥದ್ದು, ಕುಂಭಮೇಳಗಳು ಮೇಳಗಳು ಮಾಡುವಂಥದ್ದು, ಅದೆಲ್ಲ ಗಂಗಾ ತೀರದಲ್ಲೇ ಮಾಡುವಂಥದ್ದು ಅದೆಲ್ಲ. ಯಾಕಂದರೆ ಅಷ್ಟು ಒಂದು ಆ ಶಿವನನ್ಗೆ ಅಷ್ಟೊಂದು ಒಂದು ಶಕ್ತಿ ಇರುವಂಥದ್ದು ನಮ್ಮ ಈ ಕಲಿಯುಗದಲ್ಲಿ ಕೂಡ, ನಮ್ಮ ಸಂಪ್ರದಾಯದಲ್ಲೂ ಕೂಡ ತುಂಬ ಶಿವನನ್ನು ನಾವು ಆರಾಧನೆ ಮಾಡ್ಕೊಳ್ತೀವಿ. ಹಾಗಾಗಿ ಈ ದಿನ ಸಾಯಂಕಾಲ ಈ ತೆಂಗಿನಕಾಯಿಯ ಒಂದು ದೀಪವನ್ನು ಹಚ್ಕೊಳ್ಳುವಂಥದ್ದು. ನೋಡಿ, ಮನೆಯಲ್ಲಿ ಯಾವ ರೀತಿ ಹಚ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಪೀಠದ ಮೇಲೆ ಒಂದು ಮಣೆ, ನೋಡಿ ಮನೆಯಲ್ಲಿ ದೇವರಿಗೆ ಅಂತ ಒಂದು ಮಣೆ ನೀವು ಅವಶ್ಯಕವಾಗಿ ಇಡಬೇಕಾಗುತ್ತೆ. ಯಾಕಂದರೆ ಒಂದು ದೇವರ ಪೂಜೆ ಆಗಬೇಕು, ಒಂದು ದೀಪಾರಾಧನೆ ಆಗಬೇಕಂದ್ರೆ ಸ್ಥಳ ಶುದ್ಧಿ ಆಗಿರುವಂಥದ್ದು ತುಂಬ ಬಹಳ ಪ್ರಮುಖ ಪ್ರಾಮುಖ್ಯತೆ ಇರುತ್ತೆ ಅಂತ. ದೇವರ ಒಂದು ಪೀಠ ಯಾವುದಾದ್ರೂ ಆಗ್ಬೋದು. ಈಗ ಮನೆಯಲ್ಲಿ ಮನೆಯಲ್ಲಿ ಮಣೆಯನ್ನೇ ತಗೊಳ್ಬೇಕು. ಆ ಮಣೆಯ ಮೇಲೆ ನೀವು ಓಂಕಾರವನ್ನು ಬರೆಯುವಂಥದ್ದು. ಸಾಮಾನ್ಯವಾಗಿ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಓಂಕಾರ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಗಂಧದಲ್ಲಿ ಓಂಕಾರವನ್ನು ಬರೀಬೇಕು. ಆ ಗಂಧದಲ್ಲಿ ಓಂಕಾರವನ್ನು ಬರೆದು ತದನಂತರ ನೀವೇನು ಮಾಡಬೇಕು, ಅದರ ಮೇಲೆ ಒಂದು ಅಕ್ಕಿಯನ್ನು ಹಾಕುವಂಥದ್ದು. ಯಾಕಂದರೆ ನಾವು ಚಂದ್ರನನ್ನು ಅಕ್ಕಿಗೆ ನೋಡ್ತೀವಿ, ಮನಸ್ಕಾರಕ, ಮಾನಸಿಕ ನೆಮ್ಮದಿ ನಮಗೆ ಸಿಗಬೇಕು ಅಂತ.
ಗುರುಜಿ, ಅದೇ ರೀತಿಯಾಗಿ Karthika Somavara ದಿನ ಯಾವ ದೇವರ ಪೂಜೆಯನ್ನ ಮಾಡಬೇಕಾಗುತ್ತೆ ಮತ್ತೆ ಯಾವ ರೀತಿಯಾಗಿ ವಿಧಿವಿಧಾನಗಳನ್ನ ಪಾಲಿಸಬೇಕಾಗುತ್ತೆ ಗುರುಜಿ?
ನೋಡಿ, Karthika Somavara ಅಂತ ನೋಡಿದಾಗ ನಮಗೆ ಸಾಮಾನ್ಯವಾಗಿ ಶಿವನನ್ನೇ ನಾವು ಪೂಜೆ ಮಾಡುವಂಥದ್ದು. ಹಾಗಾಗಿ ಈ ಶಿವನಿಗೆ ಕೆಲವೊಂದು ಪುಷ್ಪಾರ್ಚನೆ ಮತ್ತು ಈ ಬಿಲ್ವಾರ್ಚನೆಯಿಂದ ಅನುಕೂಲ ಆಗುತ್ತೆ. ಈಗ ಕಣಗಲೆ ಹೂವು ಹಾಕ್ತಾರೆ, ಅದ್ರ ಜೊತೆ ನಿಮ್ಗೇನಾದರೂ ಈ ಎಕ್ಕದ ಎಕ್ಕದ ಹೂವು ಸಿಕ್ಕಿದ್ರು ಕೂಡ ಇಡ್ಬೋದು. ಆ ರೀತಿ ಕೆಲವೊಂದು ಹೂವಿನಿಂದನೂ ಕೂಡ ಶಿವನಿಗೆ ಆರಾಧನೆ ಮಾಡ್ಕೊಳ್ಳೋದು ತುಂಬ ಪ್ರಶಸ್ತವಾಗಿರುತ್ತೆ. ಈ ದಿನ ಈ ತೆಂಗಿನಕಾಯಿಯಿಂದ ಪೂಜೆ ಮಾಡೋದ್ರಿಂದ ಶಿವನ ಒಳಿಸ್ಕೊಳ್ಲಿಕ್ಕೆ, ಆರ್ಥಿಕ ಸಂಕಷ್ಟದ ದೂರ ಆಗಲಿಕ್ಕೆ ಈ ತೆಂಗಿನಕಾಯಿನ ಏನು ಮಾಡಬೇಕು, ನಾವು ತ್ರಿಮೂರ್ತಿ ಮುಕ್ಕಣ್ಣೇಶ್ವರ ಅಂತ ಹೇಳ್ತೀವಿ, ಆ ತೆಂಗಿನಕಾಯಿನ ಹೊಡಿಬೇಕಾಗುತ್ತೆ. ಅರ್ಧ ತೆಂಗಿನಕಾಯಿ ಅಥವಾ ಕೆಲವರು ನೋಡಿ ಈಗ ಒಂದು ತೆಂಗಿನಕಾಯಿ ದೀಪವನ್ನು ಕೂಡ ಹಚ್ಬೋದು, ಅಥವಾ ಎರಡು ಇಡೋರು ಎರಡು ಕೂಡ ಇಡ್ಬೋದು.
ಹೌದು
ಈಗ ಒಂದು ದೀಪ ನೀವು ಹಚ್ತೀರಾ ಅಂತಂದರೆ ಮುಕ್ಕಣ್ಣಂತ ನಾವೇನು ಹೇಳ್ತೀವಿ, ಅದೇ ರೀತಿ ಮೂರು ಕಡೆ ನಾವು ದೀಪ ಹಚ್ಚಬೇಕಾಗುತ್ತೆ. ಈಗ ಆ ದೀಪ ಹಚ್ಚೋದು ಕೂಡ ಸುಮ್ಮನೆ ಯಾವುದೇ ಯಾವುದೋ ಎಣ್ಣೆ ಹಾಕೋದಿಲ್ಲ. ಈಗ ನಾವು ಶನಿಗೆ ಅಂತಂದರೆ ನಾವು ಎಳ್ಳೆಣ್ಣೆ ಹಾಕಿ ಪೂಜೆ ಮಾಡಿ ಅಂತ ಹೇಳ್ತೀವಿ, ಕೆಲವೊಂದು ವಾಸ್ತುಗೆ ಈ ಮೂರು ಥರದ ಎಣ್ಣೆ ಹಾಕಿ ಅಂತೆಲ್ಲ ಹೇಳ್ತೀವಿ. ಆದರೆ ಈ ಯಾವುದು ಶಿವನಿಗೆ ನಾವು ಪೂಜೆ ಮಾಡುವಾಗ ಕೊಬ್ಬರಿ ಎಣ್ಣೆ ತುಂಬ ಪ್ರಶಸ್ತವಾಗಿ, ಯಾಕೆಂದರೆ ನಾವು ಕೊಬ್ಬರಿ ಬರೋದೇ ತೆಂಗಿನಕಾಯಿ ಒಳಗಿಂದ.
ಹೌದು
ಈ ಕೊಬ್ಬರಿ ಎಣ್ಣೆ ತುಂಬ ವಿಶೇಷವಾಗಿರುತ್ತೆ. ಕೆಲವರಿಗೆ ಕೊಬ್ಬರಿ ಎಣ್ಣೆ ಇಲ್ಲ ಅಂತಂದರೆ ಇನ್ನು ತುಪ್ಪ ಕೂಡ ಮಾಡ್ಬೋದು. ತುಪ್ಪನೇ ತುಂಬ ತುಂಬ ಶ್ರೇಷ್ಠ, ತುಪ್ಪದ ದೀಪ ಅನ್ನುವಂಥದ್ದೇ ತುಂಬ ಶ್ರೇಷ್ಠತೆ ಆಗಿರುತ್ತೆ.
ಹೌದು. ಹೂ
ಹಾಗಾಗಿ ತುಪ್ಪದ ದೀಪ ನೀವು ಹಚ್ಬೋದು. ಇಲ್ಲ ಅಂತಂದರೆ ನಿಮ್ಮಲ್ಲಿ ಕೊಬ್ಬರಿ ಎಣ್ಣೆ ಇದ್ದರೂ ಕೂಡ ಕೊಬ್ಬರಿ ಎಣ್ಣೆಯಿಂದ ಈ ಈ ಒಂದು ತೆಂಗಿನಕಾಯಿಗೆ ಕೆಲವೊಂದು ಅರಿಶಿಣ ಕುಂಕುಮ, ಸಾಮಾನ್ಯವಾಗಿ ಆ ತೆಂಗಿನಕಾಯಿ ಮೇಲೆ ಅರಿಶಿಣ ಕುಂಕುಮ ಇಡೋದು ನೋಡಿರ್ತೀವಿ ನಾವು. ಅರಿಶಿಣ ಕುಂಕುಮವನ್ನು ಇಟ್ಟು ತದನಂತರ ಏನು ಮಾಡಬೇಕು, ಮೂರು ಕಡೆ ದೀಪವನ್ನು ಹಚ್ಚಬೇಕು. ಸಾಯಂಕಾಲದಲ್ಲಿ ಹಚ್ಚೋದು ನೋಡಿ, ಸೂರ್ಯಾಸ್ತಮದ ನಂತರ.
ಹ್ಮ್
ಇವತ್ತು ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಸೂರ್ಯಾಸ್ತಮ ಆಗ್ತಾ ಇದೆ.
ಹೌದು.
ಈ ಐದು ಗಂಟೆ ಐವತ್ತೈದು ನಿಮಿಷದ ನಂತರ ನೀವು ಈ ಪೂಜೆ ಮಾಡಬೇಕು. ಯಾಕಂದರೆ ದೀಪಾರಾಧನೆ ಯಾವತ್ತು ಸಾಯಂಕಾಲದಲ್ಲಿ ತುಂಬ ಪ್ರಶಸ್ತವಾಗಿರುತ್ತೆ. ಲಕ್ಷ್ಮಿ ಮನೆಗೆ ಬರುವ ಸಮಯ ಅಂತ ಹೇಳ್ತಾರೆ ನೋಡಿ.
ಹ್ಮ್
ಹಣಕಾಸಿನ ವಿಚಾರ ಮತ್ತು ಸಂಜೆ ಸಮಯ, ಲಕ್ಷ್ಮಿ ಮನೆ ಬರುವಂಥ ಸಮಯ. ಈ ಸಮಯದಲ್ಲಿ ದೀಪಲಕ್ಷ್ಮಿ ಅಂತ ಹೇಳ್ತೀವಿ ನಾವು.
ಹೌದು.
ದೀಪಲಕ್ಷ್ಮಿ ಜೊತೆ ಶಿವನಿಗೆ ಇಷ್ಟು ಪ್ರಿಯವಾಗಿರುವಂತಹ ತೆಂಗಿನಕಾಯಿಂದ ಪೂಜೆ ಮಾಡ್ತಾ ಇದ್ದೀವಿ, ಅದೇ ಮತ್ತು ತುಪ್ಪದಿಂದ ಪೂಜೆ ಮಾಡ್ತಾ ಇದ್ದೀವಿ. ಇದೆಲ್ಲ ನೋಡಿ, ಇದೆಲ್ಲ ನೀವು ನೋಡ್ತಾ ಇದ್ರೆ ಎಷ್ಟು ನಮ್ಮ ಆ ಒಂದು ಸಂಪ್ರದಾಯದಲ್ಲಿ ಎಷ್ಟು ಚೆನ್ನಾಗಿ ಅದನ್ನು ಮಾಡಿದ್ದಾರೆ ಅಂತ ತಿಳ್ಕೊ. ಯಾಕಂದರೆ ಒಂದಕ್ಕೊಂದು ಸಂಬಂಧ ಇರುತ್ತೆ ನಮ್ಮ ಸಂಪ್ರದಾಯದಲ್ಲಿ. ನಾವೇನೇ ಒಂದು ಪೂಜೆ ಪುನಸ್ಕಾರಗಳನ್ನು, ಒಂದು ಕೈಂಕರ್ಯಗಳನ್ನು, ತಂತ್ರಗಳನ್ನು ಮಾಡುವಾಗ ಒಂದಕ್ಕೊಂದು ಸಂಬಂಧ ಇಟ್ಟಿರ್ತಾರೆ.
ಹ್ಮ್
ಹಾಗಾಗಿ ಇವತ್ತು ಯಾರು ಮಾನಸಿಕವಾಗಿ ಕೂಡ ನಿಮಗೆ ಕೆಲವರು ನೋಡಿ ಹಣ ನಿಲ್ತಾ ಇಲ್ಲ, ಸುಮ್ಮನೆ ಮನಸ್ಸಿಗೆ ಹಾಕೊಂಡ್ಬಿಟ್ಟಿರ್ತಾರೆ ಅವರು. ಏ ಏನಪ್ಪ ಎಷ್ಟು ದುಡಿದ್ರು ನನಗೆ ಹಣ ನಿಲ್ತಾ ಇಲ್ಲ, ನಾನು ಏನು ಕೆಲಸ ಮಾಡಬೇಕು, ಈ ರೀತಿ ನಿಮ್ಮ ಮನಸ್ಸಿಗೆ ಬಂದ್ಬಿಟ್ಟಿದ್ರೆ ಅವ್ರು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗ್ಲಿಕ್ಕಾಗೋದಿಲ್ಲ ಅವರು.
ನನಗೆ ಹೌದು.
ಹಾಗಾಗಿ ಇವತ್ತು ಯಾರಾದರೂ ಆಗಲಿ ನೋಡಿ, ಮನೆಯಲ್ಲಿ ಗಂಡಸಾಗ್ಬೋದು ಅಥವಾ ಹೆಣ್ಮಕ್ಳಾಗ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು ಇದು. ಈಗ ಈಗ ನೋಡಿ, ಈಗ ಉಪವಾಸ ಅನ್ನುವಂಥದ್ದು ಅದು ಬೇರೆ ವಿಚಾರ ಆಗಿರುತ್ತೆ.
ಉಪವಾಸನೂ ಮಾಡ್ಬೋದಾ ಗುರುಜಿ ಅದಕ್ಕೆ?
ಈ ಪ್ರಾತಃ ಕಾಲದಲ್ಲಿ ಬೆಳಗ್ಗೆ Shiva puja ಮಾಡುವ ಸಮಯದಲ್ಲಿ ಉಪವಾಸ ಇರಿ.
ಹ್ಮ್ ಹ್ಮ್
ಈ ಈ ದೀಪಾರಾಧನೆಗೋಸ್ಕರ ಉಪವಾಸ ಅವಶ್ಯಕತೆ ಏನಿಲ್ಲ, ಇದು ಉಪವಾಸ ಮಾಡುವಂಥ ಅವಕಾಶ ಅವಶ್ಯಕತೆ ಇಲ್ಲ ಇದು.
ಹ್ಮ್
ಯಾಕೆಂದರೆ ನೀವು ಬೆಳಗ್ಗೆ ಆ ದೇವರ ಈಗ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಮಾಡ್ಕೊಳ್ತಿರ್ತಾರೆ, ಆ ಸಮಯದಲ್ಲಿ ಉಪವಾಸ ಮಾಡ್ಕೊಳ್ಳಿ. ಇನ್ನು ಈ ತೆಂಗಿನಕಾಯಿಯನ್ನು ಸಾಯಂಕಾಲದಲ್ಲಿ ಐದು ಐವತ್ತೈದರ ನಂತರ ಈ ದೀಪವನ್ನು ಹಚ್ಚಿ ಅಲ್ಲಿ ಒಂದು ದೀಪ, ಮಾಮೂಲಿ ನಿಮ್ಗೆ ಏನು ಹೂಗಳು ಸಿಗುತ್ತೆ ಅದ್ರ ಜೊತೆ ಪತ್ರಗಳನ್ನು ಇಡುವಂಥದ್ದು, ಬಿಲ್ವ ಪತ್ರಗಳನ್ನು ಇಟ್ಟು ಶಿವನಿಗೆ ಪ್ರಿಯವಾಗಿರುವಂತಹ ಕಣಗಲೆ ಹೂಗಳನ್ನು ಇಟ್ಟು ನೀವು ಪೂಜೆ ಮಾಡಿದಾಗ ಏನಾಗುತ್ತೆ ನಿಮಗೆ, ಅದರಿಂದ ಈಗ ಒಂದು ನಾಲ್ಕು ಸೋಮವಾರ ಕೂಡ ಮಾಡೋದ್ರಿಂದ ಮನೆ ಅಭಿವೃದ್ಧಿ ಆಗುತ್ತೆ, ಆರ್ಥಿಕ ಸಂಕಷ್ಟದಿಂದ ಕೂಡ ನೀವು ದೂರ ಆಗ್ತೀರಾ ಅಂತ.
ಗುರುಜಿ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ನೀವು ಕೂಡ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಬಹುದು. ಸ್ಕ್ರೀನಲ್ಲಿ ಪ್ಲೇ ಆಗ್ತಾ ಇರುವ ನಂಬರನ್ನ ಸಂಪರ್ಕಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.